Started recording. Recorder.
Hi friends, ಎಲ್ರಿಗೂ ನಮ್ಮ teck with Sanjay YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸಂಜಯ್. ಇವತ್ತು ಮತ್ತೊಂದು ಹೊಸ ಟ್ಯುಟೋರಿಯಲ್ಲೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಇವತ್ತಿನ ಒಂದು ಟ್ಯುಟೋರಿಯಲಲ್ಲಿ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ, how to get loan, I mean gold loan from Google Pay. ಅಂದರೆ ನಾವು ಗೂಗಲ್ ಪೇ ಮೂಲಕ ಯಾವ ರೀತಿಯಾಗಿ ಗೋಲ್ಡ್ ಲೋನ್ ತಗೊಳ್ಳೋದು ಅನ್ನೋದ್ರ ಬಗ್ಗೆ ಕಮ್ಮಿ ಇಂಟ್ರೆಸ್ಟಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ಬ್ಯಾಂಕಲ್ಲೆಲ್ಲ ತಗೊಳ್ತೀರಿ, ಎಸ್ ಬಿ ಐ, ಬೇರೆ ಬೇರೆ ಎಲ್ಲ ಕರ್ನಾಟಕ ಆಲ್ ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಗಳಲ್ಲಿ ನೀವು ನಿಮ್ಮ ಗೋಲ್ಡ್ನ ಫ್ಲೆಜ್ ಮಾಡಿ ಅದ್ರ ಮೇಲೆ ನೀವು ಅಮೌಂಟನ್ನು ತಗೊಳ್ತೀರ. ಅದೇ ರೀತಿ ನಾನು ಗೂಗಲ್ ಪೇ ಮೂಲಕ ಯಾವ ರೀತಿಯಾಗಿ ನಿಮ್ಮ ಅನಿವಾರ್ಯ ಸಂದರ್ಭಗಳಲ್ಲಿ, ಫಾರ್ ಎಕ್ಸಾಂಪಲ್ ನಿಮ್ಮ ಆರೋಗ್ಯ ಸಹ ಆರೋಗ್ಯ ಆಗಿರ್ಬೋದು, ಮನೇಲಿ ಏನಾದರೂ ಪ್ರಾಬ್ಲಮ್ ಇದ್ದಾಗ ನೀವು ಹೇಗೆ ಈಸಿಯಾಗಿ ನಿಮ್ಮ ಗೋಲ್ಡ್ ಲೋನ್ ತಗೊಳ್ಳೋದು ಗೂಗಲ್ ಪೇ ಮೂಲಕ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟ್ಯುಟೋರಿಯಲಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಅದು ನಮಗೆ ಒಂದು ಸ್ವಲ್ಪ ಮೋಟಿವೇಶನ್ ಸಿಕ್ಕಾಗುತ್ತೆ, ಮತ್ತು ಮತ್ತಷ್ಟು ಟ್ಯುಟೋರಿಯಲ್ಗಳನ್ನು ಟ್ಯುಟೋರಿಯಲ್ಗಳನ್ನು ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಬನ್ನಿ ಇವತ್ತಿನ ಒಂದು ಒಂದು ಟ್ಯುಟೋರಿಯಲ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಮಾಹಿತಿ ಕೊಡೋದಾದರೆ, ಈ ಒಂದು ಇದರಲ್ಲಿ ನೀವು seventy five percent the current market ಏನಿದೆ, ಪ್ರಚಲಿತ ಒಂದು ಮಾರುಕಟ್ಟೆ ಬೆಲೆ ಚಿನ್ನ ಇದೆ ಅಲ್ಲ, ಅದರ ಮೇಲೆ ಸೆವೆಂಟಿ ಪರ್ಸೆಂಟ್ ಸೆವೆಂಟಿ ಫೈವ್ ಪರ್ಸೆಂಟಷ್ಟು ನೀವು ಮುಕ್ಕಾಲು percent, I mean seventy five ಪರ್ಸೆಂಟಷ್ಟು ಲೋನ್ನ ತಗೋಬೋದು ಸ್ನೇಹಿತರೆ, ನಿಮ್ಮ ಗೋಲ್ಡ್ನ ಫ್ಲೆಜ್ ಮಾಡಿ. ಅದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಇವಾಗ ಗೂಗಲ್ ಪೇ ಓಪನ್ ಮಾಡೋಣ.
two meters one. Home. Apps. Microsoft.
Speech rate sorry
Accessibility. In, in, maximum.
ಈಗ Open ಮಾಡ್ತಾ ಇದ್ದೀನಿ.
YouTube. Apps. All apps view open. File manager. Flipkart. Gallery. Games. Gem. Gmail. Third. Google. Google One. Google T V. GPay. Third.
Okay, Google Pay open ಮಾಡಿದ್ದೀನಿ.
Google Pay.
ಇಲ್ಲಿ ನಾನು ಇಲ್ಲಿ ಲಾಸ್ಟ್ ಆಪ್ಷನಲ್ಲಿ ಇಲ್ಲ ಸ್ವೈಪ್ ಮಾಡ್ಕೊಳ್ತಾ ಬಂದರೆ
Profile. Button. Bills and recharges. Bills and recharge. Manage. Indane Gas. Jio. Bills and recharge. Manage. Indane Gas. Jio. Airtel. Pre- Google. Mobile Re. D T Electric. Fast. Biz. X. Pop. Sh. Mo. Gift cards. Subscription. Gift card. Offers and reward. Reward. Offer. Refer. Rupee shop. Stream. Manage your personal loan. Gold loan. Check. Gold loan. Interest rate starting at zero point nine six percent monthly. Apply now. Button.
Gold loan ಅಂತ ಇದೆ, ಕೇಳಿಸ್ಕೊಳ್ಳಿ.
Check. Gold loan. Interest rate starting at zero point nine six percent monthly. Apply now. Button.
ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Check your gold loan. Interest rate start.
ಇಲ್ಲಿ ಏನು Option ಇದೆ ಅಂತ ನೋಡೋಣ.
Loading. Back. Sponsored. Menu. Gold loans up to fifty lakh rupees.
ಐವತ್ತು ಲಕ್ಷದವರೆಗೂ ನೀವು ಲೋನ್ ತಗೋಬೋದು ಗೋಲ್ಡ್ ಇದ್ದರೆ ನಿಮ್ಮ ಹತ್ರ.
Affordable interest rates.
Affordable interest rate, ಕಡಿಮೆ ಬೆಲೆಯಲ್ಲಿ ನಮಗೆ ಒಂದು ಲೋನ್ ಇಂಟ್ರೆಸ್ಟ್ ತಗೋಬೋದು ಗೋಲ್ಡ್ ಮೇಲೆ.
Starting at zero point nine six percent monthly.
ನೋಡಿ, ಸ್ಟಾರ್ಟಿಂಗಲ್ಲಿ zero point nine
Up, starting at zero point nine six percent monthly.
ಹಾಂ zero point nine six monthly ಕಮ್ಮಿ ಬರುತ್ತೆ ನಮಗೆ.
Money in the bank in thirty minutes.
ಎಷ್ಟು ನಮಗೆ ಅಮೌಂಟು ಎಷ್ಟು ನಿಮಿಷದೊಳಗೆ ನಮ್ಮ ಅಕೌಂಟಿಗೆ ಸೇರುತ್ತೆ ಅಂದರೆ within a thirty minutes, half an ಅವರಲ್ಲಿ it is the ನಮ್ಮ ಅಮೌಂಟ್ ಇದೆಯಲ್ಲ, the money will be credited into our account. ಈಸಿಯಾಗಿ ಮಾಡ್ಬೋದು.
Just finish K Y C and gold collection.
Just ಎರಡು ಸ್ಟೆಪ್ನ we are complete ಮಾಡಬೇಕಾಗುತ್ತೆ. First one is the K Y C, Aadhaar card, PAN card, something ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಬಿಟ್ಟು ನಾವು ಕೆ ವೈ ಸಿ ಮಾಡ್ಕೊಂಡಾದ್ಮೇಲೆ
Just finish K Y C and gold collection.
Gold collection, ನಮ್ಮ ಹತ್ರ ಏನು ಗೋಲ್ಡ್ ಇದೆಯೋ ಅದನ್ನು ನಾವು ವೆರಿಫೈ ಮಾಡಬೇಕಾಗುತ್ತೆ. They are verifying ಮಾಡ್ತಾರೆ ಅವರು ಬಂದು, ಅದು ಮುಂದೆ ಹೇಳ್ತೀನಿ.
Gold sealed and stored securely. Gold sealed and stored securely.
Your gold will be safe, they are rescue it. Actually ಅವರು ನಿಮ್ಮ ಗೋಲ್ಡ್ನ ಸೇಫಾಗಿ ಸೆಕ್ಯೂರ್ ಆಗಿ ನಿಮ್ಮ ನೀವು ಗೋಲ್ಡ್ನ ಇಟ್ಟಿರ್ತಾರೆ. ನೀವು ಅದನ್ನು ಚೆಕ್ಕು ಮಾಡ್ಕೋಬೋದು. ಬೇರೆ ಬೇರೆ ಅಂಗಡಿಗಳಿಗೆ ಹೋಗ್ಬಿಟ್ಟು ನಿಮ್ದು ಏನು ಗೋಲ್ಡ್ ಗ್ರಾಮ್ ಇರುತ್ತಲ್ಲ, for example thirty gram, fifty gram, ten gram, twenty gram ಏನಿದೆಲ್ಲ ಚೆಕ್ ಮಾಡಿಸ್ಕೋಬೋದು ನೀವು. But it is very safe. ನಿಮ್ಮ ಅಮೌಂಟು ಸಾರಿ ನಿಮ್ಮ gold it will be very safe. ಎಲ್ಲಿ ಸ್ಟೋರಲ್ಲಿ ಅವರು ಸೇವ್ ಮಾಡಿರ್ತಾರೆ ಸ್ನೇಹಿತರೆ, ಓಕೆನಾ?
Get gold back when loan is repaid. Get gold back when loan is repaid.
S, ನೀವು ಗೋಲ್ಡ್ ಯಾವಾಗ ತಗೋಬೋದು ಅಂದರೆ when you are completing the, ನೀವು ಲೋನ್ ಕಂಪ್ಲೀಟ್ ಮಾಡ್ತೀರಲ್ಲ, then you will get back to your ಒಂದು ಗೋಲ್ಡ್ನ ಗೋಲ್ಡ್ನ ತಗೋಬೋದು ನೀವು. ನೀವು ಈ ಏನು ಅಮೌಂಟ್ ತೊಗೊಂಡಿರ್ತೀರಿ, ಫಾರ್ ಎಕ್ಸಾಂಪಲ್ ಒನ್ ಲ್ಯಾಕ್ ತೊಗೊಂಡಿರ್ತೀರಿ ನೀವೇನಾದರೂ ಇಟ್ಟು, fully you can pay the one lakh rupee after you get back to the ಇದು ನಿಮ್ಮ ಗೋಲ್ಡ್ನ ತಗೊಳ್ತೀರ ನೀವು ಅಂತ ಹೇಳ್ತಾ ಇದ್ದಾರೆ.
Just three simple steps.
ಹಾಂ, there is three steps, simple steps are there. ಯಾವೇ ಏನೇನು ಸ್ಟೆಪ್ಸ್ ಇದೆ ನೋಡೋಣ.
Apply now. Button. Just pay. three. Me two. Apply and schedule your loan appointment on Google Pay.
Apply ಮಾಡಬೇಕು, ನಾವು ಒಂದು ಶೆಡ್ಯೂಲ್ ಮಾಡಬೇಕು ಲೋನ್ ತಗೊಳ್ತಾ ಇದ್ದೀವಿ ಅಂತ.
Two. Meet a verified agent at home or at a branch for gold collection and loan dispersal.
ನಮ್ಮ ಗೋಲ್ಡ್ ಒಬ್ಬರು ಏಜೆಂಟ್ ಬರ್ತಾರೆ, ಮನೆಗೆ ಬರ್ತಾರೆ, ಅಥವಾ ನಾವೇ ಅಲ್ಲಿ ಹೋಗ್ಬಿಟ್ಟು ವೆರಿಫೈ ಮಾಡಿಬಿಟ್ಟು ನಮ್ಮ ಗೋಲ್ಡ್ ಎಷ್ಟಿದೆ ತೂಕ ಹಾಕಿ ಎಲ್ಲ ಹೇಳ್ತಾರೆ ಸ್ನೇಹಿತರೆ. ನಮ್ಮ ಗೋಲ್ಡ್ ಯಾವುದು, for example eighteen carat gold, twenty two carat gold or twenty four carat gold, something else, ಈ ಯಾವುದಾದ್ರೂ ನಮ್ಮ ಹತ್ರ ಗೋಲ್ಡ್ ಇರೋದ್ರಿಂದ ಅದನ್ನೆಲ್ಲ ತೂಕ ಮಾಡಿ ಅವರೆಲ್ಲ ವೆರಿಫೈ ಮಾಡಿ ಇಷ್ಟು ಗ್ರಾಮ್ ಬರುತ್ತೆ, ಟೆನ್ ಗ್ರಾಮ್, ಫಿಫ್ಟೀನ್, ನಿಮ್ಮ ಹತ್ರ ಎಷ್ಟು ಚಿನ್ನ ಇರುತ್ತೋ ಅಷ್ಟು ಗ್ರಾಮ್ ಬರ್ತಾರೆ. ಅದಕ್ಕೆಲ್ಲ ನಿಮಗೆ ಡೀ ಅವರೆಲ್ಲ ಡೀಟೇಲ್ಸ್ ಕೊಡ್ತಾರೆ. ಮತ್ತು ನಿಮಗೆ ಒಂದು ನೀವು ತಗೊಂಡಿರೋ ಲೋನ್ಗೆ ಒಂದು ಚೀಟಿ ಥರ ಕೊಡ್ತಾರೆ, ಅದನ್ನು ನೀವು ಇಟ್ಕೋಬೋದು. ಅದನ್ನು ನೀವು ಸೇಫಾಗಿ ಇಟ್ಕೋಬೇಕಾಗುತ್ತೆ.
Four. Answer. Reply. Answer. Dick. Raghuveer. Dick. Answer. Decline. GPay.
Okay, next ಏನಿದೆ ಅಂತ ನೋಡೋಣ.
Back. Gold loans. Web view.
ಮೂರನೇ ಸ್ಟೆಪ್ಪು, ಒಂದು ನಿಮಿಷ.
Back. Sponsor. Men. Go, up, go, just three sim. Apply and schedule your two. Meet a verified agent at home or at a branch for gold collection and loan dispersal. Three. Just pay monthly interest or get your gold back by repaying your loan.
ನೀವು ಮಂತ್ಲಿ ಇಂಟ್ರೆಸ್ಟ್ನ ಪೇ ಮಾಡಿಬಿಟ್ಟು ಆಫ್ಟರ್ ನಿಮ್ಮದು ದುಡ್ಡು ಬಂದಾಗ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ನಿಮ್ಮ ಒಡವೆಗಳನ್ನು, ನಿಮ್ಮ ಗೋಲ್ಡನ್ನು ನೀವು ವಾಪಸ್ ತಗೋಬೋದು ಸ್ನೇಹಿತರೆ. ನೆಕ್ಸ್ಟ್ ಏನಿದೆ, Apply now ಅಂತ ಇದೆಯಲ್ಲ, ಅದ್ರ ಮೇ ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Apply now. Button. Loading. Page loaded. Back. Button.
ಇದರಲ್ಲಿ ನಾವು ಏನೇನು ಫಿಲ್ ಮಾಡಬೇಕು ಅಂತ ನೋಡೋಣ.
Application. Menu. Enter home pin code.
ನಮ್ಮ pin code, ನಿಮ್ಮ ಲೊಕೇಶನ್ ಪಿನ್ ಕೋಡ್ ಐಟ್ ಇದು ಇದು ಯಾವ್ಯಾವ ಒಂದು ಲೊಕೇಶನ್ಗೆ ಸರ್ವಿಸಬಲ್ ಇದೆ ಅಂತ ನೀವು ನಿಮ್ಮ ಪಿನ್ ಕೋಡ್ ಹಾಕಿದರೆ ಅದು ಸರ್ವಿಸ್ ಇದೇನೋ ಇಲ್ಲೋ ಅಂತ ಅದು ವೆರಿಫೈ ಮಾಡಿ ಹೇಳುತ್ತೆ ಸ್ನೇಹಿತರೆ.
Enter home pin code.
After you can apply the loan. ಈಗ ನಾನು ಪಿನ್ ಕೋಡ್ ಎಂಟರ್ ಮಾಡ್ತೀನಿ,
Check. Enter home pin. Enter home. Check. Pin. Pin code. Pin code. Spin button. Five.
ಆರು, ಐದು,
Pin code. Keyboard hidden. Continue. But five. Pin code. Five. Pin code.
ಏಳು, ಎಂಟು, ಏಳು, ಸೊನ್ನೆ, ಆರು,
Six.
ನೋಡೋಣ
Enter field. Loan available in your location.
ನೋಡೋಣ ಇದೇನೋ ಇಲ್ಲ.
ಏಳು.
ಒಂದ್ಸರಿ ಬ್ಯಾಕ್ ಬರ್ತೀನಿ.
Back.
Keep on.
Okay, Continue ಕೊಡೋಣ.
Continue. Button. Loan available in your location.
ಹಾಂ, yes, they may there is a one message. ಇಲ್ಲಿ ನೋಡಿ, ಇಲ್ಲಿ
Loan available in your location.
loan is available in our location.
Loan available in your location.
ನಮ್ಮ ಲೊಕೇಶನಲ್ಲಿ ಲೋನ್ ತಗೋಬೋದು ಗೋಲ್ಡ್ ಮೇಲೆ ಅಂತ ಇದೆ ಸ್ನೇಹಿತರೆ. ಈಗ ಕಂಟಿನ್ಯೂ ಕೊಡೋಣ.
Continue. Application. Web view.
Okay, Continue ಕೊಡೋಣ. ಅಲ್ಲಿ ನಮ್ಮ ನೇಮ್ ಎಲ್ಲ ಎಂಟರ್ ಮಾಡಬೇಕಾಗುತ್ತೆ,
Back. Menu. Request. Loan amount. Rupee. Loan amount. Spin button. Rupee enter amount from five thousand rupees to fifty lakh rupees.
Loan amount ಎಲ್ಲ ಹಾಕ್ಬೇಕು. ಈಗ ಐದು ಸಾವಿರದಿಂದ ಐವತ್ತು ಲಕ್ಷದವರೆಗೂ ನಾವು
Loan amount. Spin button. Rupee enter amount from five thousand rupees to fifty lakh rupees.
ಐವತ್ತು ಲಕ್ಷದವರೆಗೂ ಐದು ಸಾವಿರದಿಂದ ಐವತ್ತು ಲಕ್ಷದವರೆಗೂ ನಾವು ಲೋನ್ ತಗೋಬೋದು ಅಂತ ಇದೆ ಸ್ನೇಹಿತರೆ.
ಸಂಖ್ಯೆ ಕೀಬೋರ್ಡ್ ಅನ್ನು ತೋರಿಸಲಾಗುತ್ತಿದೆ.
ಈಗ ನಾನು ಅಮೌಂಟ್ ಟೈಪ್ ಮಾಡ್ತೀನಿ.
ಐದು ಸೊನ್ನೆ.
Zero. End of fee. Zero. End of.
Okay, fifty thousand ಬರೆದಿದ್ದೀನಿ, ನೋಡೋಣ.
Request for loan amount. Loan amount. Rupee. fifty thousand. Loan amount. Spin button.
Fifty thousand ಇದೆ.
Rupee.
Next
Gold weight box image. Graphic. Gold weight box image. Graphic.
Gold weight ಎಷ್ಟಿರಬೇಕು ನಮ್ಮದು ಅಂತ
Estimated gold needed. Info. Button.
Info ಒಳಗಡೆ ಹೋಗೋಣ. ಇಲ್ಲಿ ಇನ್ಫೋ ಅಂತ ತೋರಿಸುತ್ತೆ.
It close. No next D.
ಇಲ್ಲಿ ನೋಡಿ
Application. Estimated gold. Estimated gold needed. You may get a loan up to seventy-five percent of your gold value based on the current market price. The agent will confirm the exact value of your gold during your loan appointment.
ನೋಡಿ, ನಿಮ್ಮ ಲೋನ್ ಅಪಾಯಿಂಟ್ಮೆಂಟ್ ಎಲ್ಲ ಆದಮೇಲೆ ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಕರೆಂಟ್ ಮಾರ್ಕೆಟಲ್ಲಿ ಏನು ಲೋನ್ ಇದೆ ಅದು ನಿಮಗೆ ಸಿಗುತ್ತೆ ಅಂತ ಇದೆ.
Gold price as of the second of September, nine thousand one hundred forty-five rupees per gram.
ಆ ನೋಡಿ, ಗೋಲ್ಡ್ ಪ್ರೈಸ್ ಏನಿದೆ ಸೆಕೆ ಇಲ್ಲಿ ನೋಡಿ, ಇಲ್ಲಿ
Close. Gold price as of the second of September, nine thousand one hundred forty-five rupees per gram. Gold price as of the second of September, nine thousand one hundred forty-five rupees per gram.
ನೋಡಿ ಗ್ರಾಮ್ಗೆ ಇಷ್ಟು ಇದೆ ಅಂತ ಹೇಳ್ತಾ ಇದ್ದಾರೆ. ಕಂಟಿನ್ಯೂ ಕೊಡೋಣ, Close ಮಾಡೋಣ, ಸಾರಿ.
Close. Button. Info. Button.
Next
Estimated weight of gold needed is seven grams to nine grams.
ಹಾಂ ಓಕೆ, ನಿಮಗೆ ಇಷ್ಟು ಅಮೌಂಟ್ ಬೇಕಾದರೆ ಐವತ್ತು ಸಾವಿರ ಸೆವೆನ್ ಗ್ರಾಮಿಂದ ನೈನ್ ಗ್ರಾಮ್ವರೆಗೂ ನಿಮ್ಮ ಹತ್ರ ಗೋಲ್ಡ್ ಇರಬೇಕಾಗುತ್ತೆ. ಸೆವೆನ್ ನೈನ್ ಗ್ರಾಮ್ ಅಷ್ಟು ಗೋಲ್ಡ್ ಇದ್ದರೆ ನೀವು ಐವತ್ತು ಸಾವಿರನ ಲೋನ್ ಆಗಿ ತಗೋಬೋದು ಸ್ನೇಹಿತರೆ. Next Continue ಕೊಡಬೇಕಾಗುತ್ತೆ.
Continue. Button. Application. Web view.
Continue ಕೊಟ್ಟಿದ್ದೀನಿ. ನೀವು Next
Back. Menu. Enter name.
Name enter ಮಾಡಬೇಕಾಗುತ್ತೆ.
First name. Edit box.
Name enter ಮಾಡೋಣ.
Edit box. First.
ಕನ್ ವೈಶಿಷ್ಟ್ಯಗಳು ಸ್ಪೇಸ್ ಮುಂದಿನ ಭಾಷೆ
Capital S.
A S A A N N J J A A Y Y.
Okay, name enter ಮಾಡಿದ್ದೀನಿ.
Edit box. Last name. Window.
Last name enter ಮಾಡೋಣ.
Editing. Edit. Capital S A A N N J J U U.
Okay, enter ಮಾಡಿದ್ದೀನಿ. Next
Editing. Sanju. Continue. Button.
Continue ಕೊಡಬೇಕಾಗತ್ತೆ.
Keyboard hidden. Application. Web view. Page loaded.
Next page open ಆಗುತ್ತೆ.
Back. Menu. Confirm details. List of loan details. List. Name. One of Sanjay Sanju.
Name,
Phone number. two of four.
phone number,
Plus nine one eight. Loan amount requested. fifty thousand. Home pin code. four five seven seven zero. Google Pay. Will store and analyze your app. Google Pay privacy policy. Dot. Your Muthoot Fin. Dot. Your data will be only sh- Muthoot Finance.
Muthoot ಫೈನಾನ್ಸಲ್ಲಿ ನಾವು ಲೋನ್ ತಗೋಬೋದು.
Full stop. Learn more about priv. Tick. Checkbox to I accept. Muthoot Fi- S. Muthoot Finance. S. Privacy policy. For this, confirm and continue.
ಆ Muthoot finance ಅವರು ನಮಗೆ it is one of the trust, ಇಂಡಿಯಾದಲ್ಲೇ trust ಮಾಡಬೇಕಾದಂಥ ಒಂದು ಗೋಲ್ಡ್ ನಾವು ಫ್ಲೆಜ್ ಮಾಡಿದಾಗ ವಾಪಸ್ಸೆಲ್ಲ ಸಿಗುತ್ತೆ.
Button.
ಇದು ಮುತ್ತೂಟ್ ಫೈನಾನ್ಸ್ ಮೂಲಕ ಇದು ಮಾಡ್ಬೋದು. ಈಗ ಕನ್ಫರ್ಮ್ ಕೊಟ್ಟರೆ
For the confirm and continue. Unlabeled.
Okay ಕೊಟ್ಟಿದ್ದೀನಿ.
Graphic. Submit. Submitting applic. Unlabeled. Application submitted.
ಹಾಂ, ಇವಾಗ ನೋಡಿ Application submit ಆಗಿದೆ.
Loading. Close. Button. Application status. Application rejected. Contact Muthoot Finance support for more details. Up close. Application rejected. Contact Muthoot Finance support for more details. Last updated. The twenty-third of September, comma, one oh three P M. Contact detail. Muthoot Finance one eight hundred. No next default.
ನಾನು ಆಲ್ರೆಡಿ ಇದನ್ನು ಟ್ರೈ ಮಾಡಿರೋದ್ರಿಂದ ಈ ರೀತಿ ಬರ್ತಾ ಇದೆ ಸ್ನೇಹಿತರೆ. ನೀವು ಬೇಕಿದ್ರೆ ಸಬ್ಮಿಟ್ ಮಾಡ್ಕೋಬೋದು. ನಿಮ್ಮ ಒಂದು ಗೋಲ್ಡ್ ಲೋನ್ನ ಗೂಗಲ್ ಪೇ ಮೂಲಕ ಈಸಿಯಾಗಿ ನೀವು submit
Mut con P M one oh three, comma, the tw last con application close button. App contact Muthoot Finance support for more details.
ನೀವು ಮುತ್ತೂಟ್ ಫೈನ್ ನಾನು ಒಂದ್ಸಲ ಟ್ರೈ ಮಾಡಿದ್ದೆ ಮುಂಚೆನೇ, ಬಟ್ ಅದು ಒಂದ್ಸಲ ಹಾಕಿದ್ದೆ ಹಾಗೆ ಅದಕ್ಕೆ ಈ ಥರ ಪ್ರಾಬ್ಲಮ್ ಬರ್ತಾ ಇದೆ.
Last updated.
ನೀವು ಈ ರೀತಿಯಾಗಿ ನೀವು ಗೂಗಲ್ ಪೇ ಮೂಲಕ ಮುತ್ತೂಟ್ ಫೈನಾನ್ಸಲ್ಲಿ ಲೋನ್ ತಗೋಬೋದು ಸ್ನೇಹಿತರೆ. ಇದು ಇವತ್ತಿನ ಒಂದು ಸಿಂಪಲ್ ಟ್ಯುಟೋರಿಯಲ್ ಸ್ನೇಹಿತರೆ. ಈ ಟ್ಯುಟೋರಿಯಲ್ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಏನಾದರೂ ಸಮಸ್ಯೆಗಳಿದ್ದರೆ. ಇವತ್ತಿನ ಒಂದು ಇಲ್ಲಿಗೆ ಈ ಒಂದು ಇವತ್ತಿನ ಒಂದು ಟ್ಯುಟೋರಿಯಲ್ನ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ಟ್ಯುಟೋರಿಯಲಲ್ಲಿ ನಿಮ್ಮನ್ನು ಸಿಗ್ತೀನಿ ಸ್ನೇಹಿತರೆ. ಎಲ್ರಿಗೂ ಬಾಯ್.
Overview. Poco launch. O recorder. Record. Pause. Button.